ನೆತ್ತಿಗೇರಿ ಸೂರ್ಯನ ಕಿರಣಗಳು ನೆತ್ತಿ ಸುಡ್ತಾ ಇದೆ. ಹಕ್ಕಿ ಪಕ್ಷಿಗಳು ಗೂಡು ಸೇರಿ ಒಂದನ್ನೊಂದು ಮುತ್ತಿಡುವ ಸಮಯವಾಯಿತು. ಇನ್ನು ಯಾಕೆ ಬರಲಿಲ್ಲ ಇವರು? ಛೇ, ಈ ಗಂಡಸರನ್ನ ನಂಬಲೇಬಾರ್ದು.
ಗಂಡಸರು ಹೆಂಗಸರು ನಂಬದವಾದರೆ ಪ್ರಾಪ್ತಾನಿ ಜೀವನಕ್ಕೆ ತೆರೆ ಎಳಿಬೇಕಾಗುತ್ತದೆ. ಈ ಗಂಡು ಹೆಣ್ಣಿನ ಸಮಾಗಮ ಈ ಜಗದ ಜನತೆ ಹೊಟ್ಟೆಯ ನಂಟು.
ಹುಟ್ಟಿನ ಗುಟ್ಟರಿಯದ ಕುರಿ ದಾರಿ ತಪ್ಪಿ ಬಂದಂತೆ ಕಾಣಿಸುತ್ತದೆ. ಮಿಸ್ಟರ್ ರಾಜ್ವರ್ಮ, ನೋಡಿ, ಹೆಣ್ಣಿಗೆ ಬಾಯಿಗೆ ಬಂದಂತೆ ಮಾತನಾಡೋದು ಸರಿಯಲ್ಲ. ನಿಮ್ಮಂತ ಷಂಡರಿಗೆ ಬುದ್ಧಿ ಕಲಿಸುವ ಈ ಹೆಣ್ಣು ಉರಿಗಣ್ಣು.
ಎಂಟರ ಬಂಟನ ಮುಂದೆ ಚಂದನ ಕೊಚ್ಚುದ್ರು ಬಂಗಾರ ಗಂಡ ಕಂದ ಹೆಣ್ಣಿನ ಶೀಲವನ್ನು ಒಂದು ರಂಡತನ ಮಾಡುವ ಗಂಡು ಈ ರಾಜವರ್ಮ. ಸಂಪಿಗೆ ನಿನ್ನ ಶೀಲಕ್ಕೆ ಕೈ ಹಾಕಿ ತೊಂದನ್ನು ಕಂದೊಟ್ಟಿಗೆ ಚಿಂಬವನ್ನು ಇಟ್ಟು ಹಂಬ ತೀರಿಸ್ಕೊಂಡ ಬಿಡಲಾರನು.
ದೂರ ಸರಿದು ನಿಮ್ಮಂತ ಮಾತಾಡೋನು ನರ ಪಶುವೆ. ಕಂಡ ಹೆಣ್ಣಿನ ಶೀಲದಂತೆ ಇವಳದೇನು ಬಂಡದೆಂದು ತಿಳಿದುಕೊಂಡಿದ್ಯಾ? ಚಂಡಿ ಚಾಮುಂಡಿ ಅವತಾರ ಧರಿಸಿ ನಿನ್ನ ಚಂಡು ಕಡಿದು ಹಾಕುವೆ, ಬಲು ಎಚ್ಚರ.
ಎಚ್ಚರ ಎಚ್ಚರ ಹೇಳುವ ಚೆನ್ನ, ಇಡೀ ಬ್ರಹ್ಮಾಂಡವನ್ನು ತನ್ನ ಹೆಡಮುಡಿಯಲ್ಲಿ ಹೊತ್ತು ನಿನ್ನಂತ ನರಕದ ಜಾತಿಗೆ ಸ್ಥಾನ ಕೊಟ್ಟು ಹಣದ ರಾಶಿ ನೀಡುವ ನನ್ನೊಂದಿಗೆ ಒಂದು ಮಾತು ಕೈಯಲು ಎಷ್ಟು ಬೇಕು ಹಣ?
ಮುಂದೆ ಇನ್ನೊಂದು ಮಾತಾಡಿದ್ರೆ ಬೀಳುತ್ತದೆ ನಿನ್ನ ಹೆಣ. ನಿನ್ನ ಹಣ ನನ್ನ ತೃಣಕ್ಕೆ ಸಮಾನ. ಹೇ, ಮುಚ್ಚೋ ಬಾಯಿ, ಹೊಲಸು ತಿನ್ನುವ ಹೇಸಿ ಹಂದಿ.
ಪುರಾಣದ ಪುಟುಕೋತಿರುವೆ ಕಿಡಿಗೇಡಿಯನ್ನೇ ಮತ್ತೊಬ್ಬರ ದೇಶಕ್ಕೆ ಬಂಧಿಸುವ ನಿನಗೆ ಶೀಲದ ಬೇರೆ ಕಂಡು ಈ ನಾಡಿಗೆ ತಪ್ಪಿಲ್ಲ ಕಾಮದ ಚಟ. ನಿನ್ನಂತ ಕೊಟ್ಟಲೆ ನನಗೆ ಇನ್ಯಾವಳಕ್ಕ. ಹಡ್ಡಿ ಎಂದು ಉದ್ಗರಿಸಿದ ನನ್ನ ತುಟಿಯನ್ನು ಕಚ್ಚಿ ರುಚಿ ನೋಡುವುದೇ ನನ್ನ ಚಾಲ.
ನಿಂತ್ಕೋ ಕಾಮಾಂದ, ಈ ಕೆಟ್ಟ ಕೆಲಸಕ್ಕೆ ನೀ ಕೈ ಹಾಕಿದ್ದೇ ನಿಜವಾದ್ರೆ ಎದ್ದು ಬಂದು ಒದ್ದು ನಿನಗೆ ಬುದ್ಧಿ ಕಲಿಸುತ್ತಾರೆ ಈ ಸಮಾಜದ ಗರ್ತಿಯರು.
ಸಮಾಜ ಆಶಾ, ಈ ಸಮಾಜ ಎಂಬ ಊರು ಇದೊಂದು ಸೂಳನ ಸಮಾಜ. ಆಶಾ, ಈ ನಿನ್ನ ಹಾಳು ಸಮಾಜದ ಎಂತೆಂತ ಮಹಿಳೆಯರು ಮರೆ ಮಾಚಿ ಕೂತಿದ್ದಾರೆ ಗೊತ್ತೇ? ಗಂಡನೇ ಗಡ್ದಿದ್ರೆ ಎಂದು ಗಂಡನೆದುರಿಗೆ ಬಂದ ಹಚ್ಚಿ ಮುಚ್ಚು ಮರೆಯಲ್ಲಿ ಮೆಂಡನ ಕಡೆ ಬಂಡ ಕಟ್ತಾರೆ ಈ ನಿನ್ನ ಹಾಳು ಸಮಾಜದಲ್ಲಿ. ಮಾಡಿಕೊಂಡ ಗಂಡನನ್ನೇ ಬಿಟ್ಟು ತವರು ಮನೆಯ ಟಿಕಾಣಿ ಹುಡಿ ಮೆಂಡನ್ನು ಕಟ್ಟಿಕೊಂಡು ಬಂದು ಕಟ್ತಾರೆ ಈ ನಿನ್ನ ಹಾಳು ಸಮಾಜದಲ್ಲಿ. ಮಾದಿಗ ಮಚ್ಚ ಸಿಕ್ಕ ಸಿಕ್ಕಲ್ಲ ಸೆರಗ ಹಾಸಿ ಪಾಪದ ಪಿಂಡವನ್ನು ತೆಗೆಸಿಕೊಂಡು ಬಂದು ಕಟ್ತಾರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ನಿನ್ನ ಶೀಲವನ್ನು ಮಾವಿನ ಹಣ್ಣಿನ ಸಿಪ್ಪೆ ಅಂತ ಬಿಸಾಕಿದರು ಈ ಸಮಾಜ ವೀರಗರ್ತರು ಯಾರು ಬರಲಾರರು.
ಹೇ ರಾಜ್ವರ್ಮ, ಗರತಿಯರ ಮಾನ ಇಷ್ಟು ಹರಾಜು ಹಾಕ್ತಾ ಇದೆಯಲ್ಲ, ನೀನು ಮನುಷ್ಯನಲ್ಲ ರಾಕ್ಷಸ.
ಆಶಾ, ಮಾತಿಗೆ ಮಾತು ಬಂದರೆ ಹೊತ್ತು ಹೋಗುತ್ತೆ ಹೊರತು ನನ್ನ ನಿನ್ನ ಮಿಲನವಾಗುವುದಿಲ್ಲ. ವೇಳೆ ಹರ್ರ ಮಾಡಬೇಡ, ಬಾರೋ ಬಾ.
ಅಯ್ಯೋ ಕಾಪಾಡಿ, ಯಾರಾದ್ರೂ ಕಾಪಾಡಿ.
ವಾರೇ ವಾ, ವಂಡರ್ಫುಲ್.
ಯಾರು ನೀನು?
ಶಿವಾಜಿನಗರ ನಂದು, ಜಯನಗರ ನಿಂದು ಅಂತ ಬಾಳ್ರಕೊಂಡು ಬಾಳೋ ನಾಯಿ ನೀನು. Any state any area 24 hours ಆಟ ಆಡೋ ಸೂರ್ಯ ಇವನು.
ಲೇ, ಯಾರು ಮನದಲ್ಲಿ ಹೇಳು.
ಅಬಲೆಯರ ಮೇಲೆ ಅನ್ಯಾಯದಿಂದ ಅತ್ಯಾಚಾರ ಮಾಡ್ತಿರುವ ನಿನ್ನಂತ ಹಲ್ಕ ಮುಂಡೆ ಮಕ್ಕಳನ್ನು ಕೆರದಿಂದ ಹೊಡೆದು ಒದ್ದು ಬುದ್ಧಿ ಕಲಿಸಲು ಭೂಗರ್ಭದಿಂದ ಸಿಡಿದೆದ್ದು ಉದ್ಭವಿಸಿ ಬಂದಿರುವ ಪುಂಡರ ಪುರುಷ ಗಂಡು.
ಲೇ ಲೇ, ಪುಂಡ ಪುರುಷನು ಇಲ್ಲ ಷಂಡ ಪುರುಷನು ನನಗೆ ಗೊತ್ತಿಲ್ಲ. ಒಳ್ಳೆ ಮಾತಿನಿಂದ ಹೇಳ್ತೇನೆ, ನನ್ನ ಕೆಲಸಕ್ಕೆ ಅಡ್ಡಿ ಮಾಡಿದ್ದೆ ಆದ್ರೆ
ಲೇ ಮಗಳೇ, ತಪ್ಪು ಮಾಡುವುದನ್ನ ಕಂಡು ಬೇಡ ಎಂದು ತಿಳಿಸಿದರೆ ನನಗೆ ಪಾಠ ಕಲಿಸ್ತೇನಲೇ.
ಇಂದು
ಇಂದು ನಿನ್ನ ಆಯಸ್ಸು ಮುಗಿದು ಬಂದಂತೆ ಕಾಣುತ್ತಿದೆ. ಮರ್ಯಾದೆಯಿಂದ ಹೋಗ್ತೀಯಾ ಇಲ್ವೋ?
ನನ್ನ ಆಯುಷ್ಯ ಮಾತನಾಡುವ ನೀನು ನನ್ನನ್ನು ಯಾರಿಂದ ತಿದ್ರು ಮೇಲೆ?
ಲೇ, ನೀನು ಯಾರಾದರೆ ನನಗೆ
ಲೇ ಮಾರ್ಯಾದ.
ಅಯ್ಯೋ ಅಂದ್ರೆ 5 ವರ್ಷ, ಏ ಅಂದ್ರೆ 3 ನಿಮಿಷ. ನಿನಗೆ ಯಾವುದು ಬೇಕೋ ನೀನೇ ವಿಚಾರ ಮಾಡು.
ಏನು ಮಾಡ್ತೀಯೋ?
ಹೇಳಿದ್ದನ್ನ ವಾರ್ನಿಂಗ್ ಆಗಿ ತಗೊಂಡ್ರೆ ನಿನಗೆ 100 ವರ್ಷ ಆಯಸ್ಸು. ಚಾಲೆಂಜ್ ಆಗಿ ತಗೊಂಡ್ರೆ ಮಗನ ನಿನ್ನ ಎತ್ತೋದಕ್ಕೆ 2 ನಿಮಿಷ.
ನಿನ್ನೊಂದ್ ಕೈ ನೋಡ್ಕೋತೀನಿ, ಬೇಡವಾದಿಲ್ಲ ದಾಟ.
ಅಲ್ಲ ನೀವು
ಲೇ, ನಾನು ಅಲ್ಲನೂ ಅಲ್ಲ, ಈಶ್ವರನೂ ಅಲ್ಲ. ಅಲ್ಲ ಈಶ್ವರ ಅಂತ ಹೇಳಿ ನನ್ನ ತಲೆ ತಿನ್ಬೇಡ, ಹೊರಟೋಗು.
ತಪ್ಪು ತಿಳಿಬೇಡಿ, ನಾನು ಹೇಳೋದು ಸ್ವಲ್ಪ.
ಯಾವ ನೀನು? ನೀನು ಏನು ಹೇಳ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಹೇಳ್ತೀನಿ ಕೇಳು. ನೀವು ಬಂದು ನನ್ನ ಕಾಪಾಡದಿದ್ದರೆ ನಾನು ಇಷ್ಟೊತ್ತಿಗೆ ಅಂತ ಹತ್ತು. ನೀವೇ ನನ್ನ ಪಾಲಿನ ದೇವರು ಅಂತ ಕಾಲಿಡಿದು ಬಲಾತ್ಕರಿಸಿದವರನ್ನು ಸಾಕಷ್ಟು ಜನರು ನೋಡಿದ್ದಾರೆ. ಆದರೆ ನಾನು ಹಾಗಲ್ಲ. ಹೆಣ್ಣೆಂದರೆ ನನಗೆ ಆಗೋದಿಲ್ಲ. ನಿನ್ನ ಕೃತಜ್ಞತೆಗಳು ನನಗೆ ಬೇಕಿಲ್ಲ. ಹುಚ್ಚು ಹೆಂದೆ.
ಛೇ, ಇವನೊಬ್ಬ ರೌಡಿ ಅಂತ ಕಾಣಿಸುತ್ತೆ. ಇವರಿನ್ನು ಯಾಕೆ ಬರ್ಲಿಲ್ಲ? ಅಯ್ಯೋ ಬಿಡ್ರಿ.
ಏಕೆ ಆಶಾ ಬೇಗ ಬರಲಿಲ್ಲವೆಂದು ನನ್ನ ಮೇಲೆ ಕೋಪನ? Please, I am so sorry. ಎಲ್ಲಿದೆ ನಗು?
ನೋಡಿ, ನಾನು ನಿಮ್ಮನ್ನ ಅಷ್ಟು ಪ್ರೀತಿಸ್ತೇನೆ ಅಂತ ನಿಮ್ಗೆ ನಂಬಿಕೆ ಇದ್ರೆ ನೀವು ಈ ರೀತಿ ನನಗೆ ನಗಿಸ್ತಾ ಇರ್ಲಿಲ್ಲ. ದಯವಿಟ್ಟು ನನ್ನ ನಗಿಸಲು ಬರಬೇಡಿ.
ನಗುವ ಹೆಣ್ಣನ್ನು ನಂಬುವುದಕ್ಕಿಂತ ನಂಬಿದ ಹೆಣ್ಣನ್ನು ನಗಿಸುವುದೇ ವಾಸಿಯಂತೆ.
ಯಾಕಂತೆ?
ಆ ನಗುವಿನಲ್ಲಿ ಮೈ ಮರೆಸುವ ಶಕ್ತಿ ಇದೆ ಅಂತೆ.
ಬಂದ ದಾರಿಗೆ ಸುಂಕವಿಲ್ಲಂತೆ.
ಹಾಗಾದರೆ ಸರಿಯಂತೆ.
ನೀವು ಮೊದಲಿನ ತರ ಇಲ್ಲ ಬಿಡಿ.
ಏನು ಮಾಡುವುದು ಆಶಾ, ಸರ್ಕಾರಿ ಕೆಲಸನೇ ಆಗಿದೆ ಅಲ್ಲ.
ಹಾಗಾದ್ರೆ ಲವ್ ಯಾಕೆ ಮಾಡಬೇಕು?
ನೋಡು ಆಶಾ, ಈ ಪ್ರೀತಿ ಅನ್ನೋದು ಮಾಡಬೇಕಂತ ಮಾಡುತ್ತಲ್ಲ, ಅದು ಹೃದಯದಿಂದ ತಾನೇ ಉತ್ಪತ್ತಿಯಾಗುತ್ತೆ.
ಅಷ್ಟೊಂದ ತಿಳಿದವರು ನನ್ನಿಂದ ಯಾಕೆ ದೂರ ಇದ್ದೀರಾ?
ದೂರ ಇದ್ದಷ್ಟು ಪ್ರೀತಿ ಹೆಚ್ಚು ಆಶಾ.
ದೂರ ದೂರ ದೂರ, ಅದೆಷ್ಟು ದಿನ ಅಂತ ಹೀಗೆ ದೂರ ಇರೋದು? ನೋಡಿ, ದಯವಿಟ್ಟು ಆದಷ್ಟು ಬೇಗ ನಮ್ಮ ಮದುವೆ ಮಾಡ್ಕೋಬೇಕು.
ನಾನು ಅದನ್ನೇ ಮಾಡ್ತಿರುವೆ ಆಶಾ. ನನಗೆ ನೆಲೆಸಲು ಮನೆಯೊಂದಾಗಲಿ, ಆಮೇಲೆ ಧಾರಾಳವಾಗಿ ನಾನು ನಿನ್ನನ್ನು ಮದುವೆಯಾಗುತ್ತೇನೆ. ನಾನಿನ್ನು ಬರಲೇ, ಡ್ಯೂಟಿಗೆ ಹೋಗಬೇಕು.
ನೋಡಿ, ಯಾವಾಗ ನೋಡಿದ್ರು ಕೆಲಸ ಕೆಲಸ ಅಂತೀರಲ್ಲ. ನನ್ನನ್ನು ಸ್ವಲ್ಪ ನೋಡಿ, ನನಗೂ ಆಸೆ ಆಕಾಂಕ್ಷೆಗಳಿಲ್ವಾ?
ಏನು ಮಾಡುವುದು ಆಶಾ, ಕಾಕಿ ಬಟ್ಟೆ ಕೊಟ್ಟು ಬಟ್ಟೆ ಮೇಲೆ ಆರು ಚಿಹ್ನೆ ಇಟ್ಟು ಕಾಯಕವೇ ಕರ್ತವ್ಯ ಎಂದು ಸರ್ಕಾರ ನಮಗೆ ಕೊಟ್ಟಿರುತ್ತದೆ.
ಆರು ಚಿಹ್ನೆ ಅಂದ್ರಲ್ಲ, ಅದರ ಮಹತ್ವವೇನು?
ನಾನು ತೊಟ್ಟಿರುವ ಕಾಕಿ ಸರ್ಕಾರದ ಸೇವೆ ಮಾಡುವವರಿಗೆ ದೇಹ ಭದ್ರಾದ ಗಟ್ಟಿ ಇರಲಿ ಅಂತ. ಇನ್ನು ಈ ಟಾಪಿಗೆ ಸರ್ಕಾರ ನನ್ನನ್ನು ಉದ್ಯೋಗಕ್ಕೆ ನೇಮಿಸಿಕೊಂಡಿದ್ದು, ಆ ಸತ್ಯವನ್ನು ತಿಳಿದು ಸತ್ಯವನ್ನು ಎತ್ತಿ ಹಿಡಿದು ತಲೆಯ ಮೇಲೆ ಟೊಪ್ಪಿಗೆ ರೂಪವಾಗಿಟ್ಟಿರುವ ಕಿರೀಟ, ಇನ್ನು ಸೊಂಟಕ್ಕೆ ಕಟ್ಟಿದ ಬೆಲ್ಟು ಅಶೋಕ ಚಿಹ್ನೆಯ ಸ್ತಂಭ ಹತ್ತು ಸತ್ಯಕ್ಕೆ ಗುರುವಾಗಿ ದುಡಿತೇನೆಂದು ನ್ಯಾಯ ನೀತಿ ಧರ್ಮಗಳಿಗೆ ವಿರುದ್ಧವಾಗಿ ನಡೆದುಕೊಂಡು ಗುಂಡಾಗಿರಿ ಮಾಡುವವರಿಗೆ ಒದ್ದು ಬುದ್ಧಿ ಕಲಿಸಿ ಅನ್ಯಾಯ ಅಧರ್ಮಗಳನ್ನು ಮೆಟ್ಟಿ ನಿಲ್ಲುವುದು ಬೂಟಿನ ಕರ್ತವ್ಯ.
ಕರ್ತವ್ಯವೆಂದು ಕಳ್ಳರಿಗೆ ಶಿಕ್ಷೆ ಕೊಟ್ರೆ ಮುಂದೆ ಏನಾಗುತ್ತೆ ಅಂತ ನನಗೆ ಭಯ ಆಗ್ತಾ ಇದೆ.
Don't worry, ಈ ಅಯ್ಯನ ನಾರಿ ನೀ ಕುಂಕುಮ ಒಟ್ಟ ನಿನ್ನ ಮುಖ ಸೊಬಗಿನ ಸಿರಿಗಿಂತಲೂ ಕೋಮಲ. ಎಲ್ಲ ಭಯದ ಬಲೆಯ ತೆರೆ ಹರಿದೆಗೆದು ಮೌನ ಆವರಿಸಿದ ನಿನ್ನ ಮುಖದ ಮುಗುಳ್ನಿಗೆ ಏನಾದರೂ?
ಒಂದು ಜನ್ಮದಲ್ಲಿ ನೀವು ಕೈವಿಯಾಗಿದ್ದೀರಾ ಅಂತ ಅನ್ಸುತ್ತೆ.
ಆಶಾ, ಕವಿ ಎಂಬ ಮಾತಿನ ಒಕ್ಕನಿಂದ ಕಟ್ಟಿ ಹಾಕಿ ನನ್ನನ್ನು ಮೂಕನನ್ನಾಗಿ ಮಾಡಬೇಡ. ಏನೆಲ್ಲ ವರ್ಣಿಸುವ ಕವಿ ನಾನಾಗದಿದ್ದರೂ ನಿನ್ನನ್ನು ವರ್ಣಿಸುವ ಕವಿ ನಾನೆಂದು ಒಪ್ಪಿಕೊಳ್ಳುತ್ತೇನೆ.
ಛೀ, ಹೋಗಿ ಅಪ್ಪ, ನೀವು ತುಂಬಾ ಚತುರರು. ನಿಮ್ಮನ್ನ ಪಡೆದ ನಾನೇ ಧನ್ಯಳು.
ನೀ ಧನ್ಯಳಾದರೆ ನಾನು ಭಾಗ್ಯವಂತನಲ್ಲವೇ? ನಿನ್ನ ನನ್ನ ಪ್ರೇಮ ಅಮರ ಪ್ರೇಮ ಆಶಾ, ಅಮರ ಪ್ರೇಮ. ಈ ನಿನ್ನ ಚೆಲುವಿನ ತುಟಿಯಿಂದ ಹೊರ ಹೊಮ್ಮಿ ಬರಲಿ ಒಂದು ಸುಂದರ ಪ್ರೇಮ ಪಲ್ಲವಿಯೇನು?
ಆಯ್ತು ರೀ, ನಿಮ್ಮ ಇಷ್ಟದಂತೆ ಆಗ್ಲಿ.
ಅಂಬಲಿನಲ್ಲಿ ಬಂಗಾರಗೆ ಬಾಮಾಯಿ ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನಸು ಸೋಚಾಯಿ ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ.
ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳಿದೆ. ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ. ತಂದೆಯ ಕೆನ್ನೆಯ ಮೇಲೆ ಬಂದು ನಾಚಿದೆ ನಾಚಿಕೆ ಮನದ ಮಗು ಹಠ ಮಾಡಿದೆ ಮಾಡುವ ಕಂಕಾಟವ. ಮಲ್ಲಿಗೆ ಕಾಲ ಹೂಗಳೆಲ್ಲ ಏನೋ ಕೇಳುತ್ತಿದೆ. ನಿನ್ನಯ ನೆರಳ ಮೇಲೆ ನೂರು ಚಾಡಿ ಹೇಳುತ್ತಿದೆ. ಸಿಂಗಾರ ಸಿರಿ ಅಂಗಲಿನಲ್ಲಿ ಬಂಗಾರ ಬಾಮಾಯೇ ಬಂಗಾರಿಯಂತೆ ಕಣ್ಣುಚ್ಚಿ ಹೊಂಗನ ಸರಸೂಚಾಯೇ. ಸಿಂಗಾರದ ಸೋಬಾನೆಯ ಕಣ್ಣಾರೆ ನೀನು ಮಾಡಿದೆ. ಸೌಭಾಗ್ಯದ ಸುಳಿಯಾಗಿ ನನ್ನೆದೆಯ ಮೇಲೆ ಹಾಕಿದೆ. ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಚಿದೆ ನಾಚಿಕೆ ಮನದ ಮಗು ಹಠ ಮಾಡಿದೆ ಮಾಡುವ ಕಂಗಾಟವು. ಸಿಂಗಾರ ಸಿರಿಯೇ, ಅಂಗಲಿನಲ್ಲಿ ಬಂಗಾರಾಗಿ ಬಾಮಾಯೇ, ಬಂಗಾರಿಯಂತೆ ಕಣ್ಮುಚ್ಚಿ ಹೊಂದನಸವು. ಚಾಯ್ ಚಾಯ್ ಚಾಯ್.